ಇತಿಹಾಸದ ವಿಲಕ್ಷಣ ವಿದ್ಯಮಾನ. ಇದುವರೆಗೂ ನಮ್ಮವರು ಮಾತಾಡ್ತಾ ಹೇಳ್ತಾ ಇದ್ರು, ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಮಾಡಿದೀವಿ ನಾವು ಅಂತ ಅಂದಾಗ ಅದು ನೇರವಾಗಿ ಒಂದು ರೀತಿಯಲ್ಲಿ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ ಅಂತ ಕಾರಣಕ್ಕಾಗಿ ಇವತ್ತು ಗ್ಯಾರಂಟಿ ಅಂತಲೋ ಜನಕಲ್ಯಾಣ ಯೋಜನೆಗಳು ಅಂತಲೋ ಮಾಡ್ತಾ ಇದ್ದಾರೆ. ಹಾಗಾಗಿನೇ ನಾರೇ ಏನು ಕಾಂಗ್ರೆಸ್ನವರು ಸಂವಿಧಾನ ಸಂವಿಧಾನ ಅಂತಾರೆ, ಎಪ್ಪತ್ತೈದರಲ್ಲಿ ಸಂವಿಧಾನದ ಬಗ್ಗೆ ಪ್ರಜ್ಞೆ ಇರ್ಲಿಲ್ವಾ? ತುರ್ತು ಪರಿಸ್ಥಿತಿ ತರಲಿಲ್ವಾ? ಎಲ್ಲರ ಮನುಷ್ಯ ಮನುಷ್ಯ ಭಾರತೀಯರ ಮೂಲಭೂತ ಹಕ್ಕುಗಳನ್ನ ಸಸ್ಪೆಂಡ್ ಮಾಡಿ ಅಧಿಕಾರ ನಡೆಸಲಿಲ್ವಾ ಇಂದಿರಾ ಗಾಂಧಿ? ಆ ಹೊತ್ತಿಗೆ ಅವರಿಗೆ ಆ ಬಲ ಇತ್ತು. ನರೇಂದ್ರ ಮೋದಿಗೂ ಆ ಬಲ ನಾನೂರು ಬಂದಿದ್ರೆ ಅವರು ಅದನ್ನೇ ಮಾಡ್ತಾ ಇದ್ರು. ಅದಕ್ಕೆ ಜನ ಒಂದಷ್ಟು ಎಚ್ಚೆತ್ಕೊಂಡ್ರು. ಕಾಂಗ್ರೆಸ್ ಅವರು ಅದಕ್ಕೆ ಧ್ವನಿಗೂಡಿಸಿದ್ರು, ಒಳ್ಳೇದೇ. ಜನ ಎಚ್ಚೆತ್ಕೊಂಡ್ರು ಸದ್ಯ ಇವತ್ತು ಸಂವಿಧಾನ ಪ್ರಜಾಪ್ರಭುತ್ವ ಅಂತಿದೆ. ಇವತ್ತು ನಡೀತಿರುವಂತಹದ್ದು ಜನರ ಬಡವರ ಪರ ಇರುವಂತಹ ಸರ್ಕಾರ ಅಲ್ಲವೇ ಅಲ್ಲ. ಇವತ್ತು ಆಗ್ಲಿಂದ ಶಾಮನೂರು ಶಿವಶಂಕರಪ್ಪ, ಜಿಗಜಿಣಗಿ, ಎಂ ಬಿ ಪಾಟೀಲು ಇವರೆಲ್ಲ ಯಾರೆಲ್ಲ ಇದ್ದಾರೆ, ಅವರ ಕುಟುಂಬದ ಕೇವಲ ಹತ್ತು ಪರ್ಸೆಂಟ್ ಸರ್ಕಾರಕ್ಕೆ ಕೊಟ್ಬಿಡ್ರಣ ಅಂತ ಹೇಳಿ ಕೇವಲ ಹತ್ತು ಪರ್ಸೆಂಟ್ ಅವರ ಕುಟುಂಬದ ಆಸ್ತಿ ಏನಿದೆ ಆ ಕುಟುಂಬದ ಆಸ್ತಿಯಲ್ಲಿ ಕೇವಲ ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಮುಟ್ಗೋಲು ಹಾಕೊಳ್ಳುತ್ತೆ ಅಂತ ಹೇಳಿದ್ರೆ ಈ ಗ್ಯಾರಂಟಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಸರ್ಕಾರ ಯಾರೊಬ್ಬರ ಮೇಲೇನೂ ತೆರಿಗೆ ಹಾಕದೆ ಏನೂ ಮಾಡದೆ ಮುಂದಿನ ಐದು ವರ್ಷಗಳ ಕಾಲ ಆಡಳಿತ ನಡೆಸಬಹುದು. ಜನ ಹೇಳ್ತಾ ಇದ್ದಾರೆ, ಇವತ್ತೆಲ್ಲ ಹಲವಾರು ವರ್ಷಗಳಿಂದ ಹೇಳ್ತಾ ಇದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.